ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಬ್ರಹ್ಮಣ್ಯಂ ಸರ್ವಧರ್ಮಜ್ಞಲ್ ಲೋಕಾನಾಂ ಕೀರ್ತಿವರ್ಧನಂ ಲೋಕನಾಥಂ ಮಹದ್ಭೂತಂ ಸರ್ವಭೂತಭವೋದ್ಭವಂ.
ಭೀಷ್ಮರು ತಮ್ಮ ಮಾತುಗಳನ್ನು ಮುಂದುವರಿಸಿ ಹೇಳುತ್ತಾ ಇದ್ದಾರೆ. ಜ್ಞಾನಿಗಳು ಮೆಚ್ಚುವವನು, ಚತುರ್ಮುಖ ಬ್ರಹ್ಮನಿಗೂ ವಿಪ್ರರಿಗೂ ತಪಸ್ಸಿಗೂ ಶ್ರುತಿಗೂ ಹಿತವನ್ನು ಉಂಟು ಮಾಡುವವನು, ಎಲ್ಲ ಧರ್ಮಗಳನ್ನು ಸಂಪೂರ್ಣವಾಗಿ ಬಲ್ಲ ಸರ್ವಜ್ಞನು, ಲೋಕಗಳ ಜೀವಿಗಳ ಭಕ್ತರ ಕೀರ್ತಿಯನ್ನು ಹೆಚ್ಚಿಸುವವನು, ಲೋಕಗಳನ್ನು ಆಳುವವನು, ಸದಾಕಾಲ ಇರುವವನು, ಎಲ್ಲಕ್ಕಿಂತ ಎಲ್ಲರಿಗಿಂತ ಹಿರಿಯನಾಗಿರುವವನು, ಸರ್ವ ಜೀವಿಗಳನ್ನು ಸೃಷ್ಟಿಸುವವನು, ಜೀವಿಗಳ ಕರ್ಮಕ್ಕೆ ಸಾಧನೆಗೆ ಅರ್ಹತೆಗೆ ಯೋಗ್ಯತೆಗೆ ಅನುಗುಣವಾಗಿ ಜೀವಿಗಳಿಗೆ ಹುಟ್ಟನ್ನು ಸಂಸಾರವನ್ನು ಮೋಕ್ಷವನ್ನು ಕೊಡುವವನೂ ಆದ ನಾರಾಯಣನನ್ನು ಸ್ತುತಿಸುತ್ತಿರುವ ಮಾನವನು ಸರ್ವ ದುಃಖಾತೀತನಾಗುವನು. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.